ಪ್ರಾಣಿಗಳಿಗೆ ನೈಸರ್ಗಿಕವಾಗಿ ಕೊಂಬುಗಳು ಅವುಗಳ ರಕ್ಷಣೆಗೆಂದು ಇವೆ. ಆದರೆ ಅದರಿಂದಲೇ ಅವುಗಳ ಪ್ರಾಣ ಹೋಗಿರುವ ಅನೇಕ ಘಟನೆಗಳನ್ನ ಈ ವಿಡಿಯೋದಲ್ಲಿ ನೋಡೋಣ. ರೇನ್ಡೀರ್. ಈ ಜಿಂಕೆಗಳ ಕೊಂಬುಗಳು ಸುಂದರವಾಗಿರುತ್ತವೆ. ಆ ಕೊಂಬುಗಳಿಗಾಗಿಯೇ ಅವುಗಳನ್ನ ಬೇಟೆಯಾಡುವ ಉದಾಹರಣೆಗಳಿವೆ. ಆದರೆ ಗಂಡು ಜಿಂಕೆಗಳು ಸಂತಾನೋತ್ಪತ್ತಿಯ ಋತುವಿನಲ್ಲಿ ಜಗಳವಾಡುತ್ತವೆ. ಆದರೆ ಹಲವಾರು ಬಾರಿ ಒಂದು ಜಿಂಕೆ ಸಾವನ್ನಪ್ಪುತ್ತದೆ. ಆದರೆ ಇನ್ನೊಂದು ಜಿಂಕೆಯ ಕೊಂಬುಗಳು ಬಿಡಿಸಿಕೊಳ್ಳಲಾರದ ಸ್ಥಿತಿಯಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತವೆ. ಇದರಿಂದ ಸತ್ತ ಜಿಂಕೆಯನ್ನ ಬದುಕಿರುವ ಜಿಂಕೆ ನೀರು ಕುಡಿಯಲು, ಆಹಾರ ತಿನ್ನಲು, ಹೀಗೆ ಎಲ್ಲದಕ್ಕೂ ಎಳೆದುಕೊಂಡು ಹೋಗಬೇಕಾದ ಪರಿಸ್ಥಿತಿ ಬರುತ್ತದೆ. ಇದರಿಂದ ಮತ್ತೊಂದು ಜಿಂಕೆಯು ಸಾವನ್ನಪ್ಪುತ್ತದೆ. ಟಗರು. ಟಗರುಗಳು ಸಹ ಅವುಗಳ ಕೊಂಬಿನಿಂದ ಆಕರ್ಷಿಸುತ್ತವೆ. ಆದರೆ ಜಿದ್ದಿಗೆ ಬಿದ್ದರೆ ಟಗರನ್ನ ತಡೆಯೋದು ತುಂಬಾನೇ ಕಷ್ಟ. ಈ ಕೊಂಬುಗಳು ತಮ್ಮನ್ನ ತಾವೇ ರಕ್ಷಿಸಿಕೊಳ್ಳಲು ಬಳಸುತ್ತವೆ. ಕೆಲವು ಬಾರಿ ಅವುಗಳ ಕೊಂಬುಗಳು ಉದ್ದವಾಗಿ ಬೆಳೆದು ಅವುಗಳಿಗೆ ಚುಚ್ಚಿ ಸಾವನ್ನಪ್ಪುತ್ತವೆ. ಕುರಿಗಳು. ಕುರಿಗಳ ತುಪ್ಪಟವನ್ನ ಆಗಿಂದಾಗಲೇ ತೆಗೆಯಬೇಕು, ಇಲ್ಲದಿದ್ದರೆ ಅವುಗಳಿಗೆ ತೊಂದರೆಯಾಗುತ್ತದೆ. ಏಕೆಂದರೆ ಅವುಗಳ ಕಣ್ಣುಗಳು ಮುಚ್ಚಿ ಹೋಗುತ್ತವೆ. ಅಲ್ಲದೆ ಆ ದಟ್ಟಣೆಯ ಕೂದಲಿನಲ್ಲಿ ಹಲವಾರು ಹುಳುಗಳು ವಾಸವಾಗುತ್ತವೆ. ಇದರಿಂದ ಇನ್ಫೆಕ್ಷನ್ ಹಾಗೂ ಸಾವು ಕೂಡ ಸಂಭವಿಸಬಹುದು. ಹೇಗೆಂದರೆ ವಿಪರೀತವಾದ ಕಡಿತ ಉಂಟಾಗಿ ಅವುಗಳು ಮರಕ್ಕೆ ಉಜ್ಜಿ ರಕ್ತಸ್ರಾವವಾಗುತ್ತದೆ. ಅತಿ ಬಿಸಿಲಿದ್ದಾಗ ಅವುಗಳಿಗೆ ತಾಪ ಕೂಡ ಹೆಚ್ಚಾಗುತ್ತದೆ. ಹೀಟ್ ಸ್ಟ್ರೆಸ್ ಕೂಡ ಆಗುತ್ತಂತೆ. ಇವುಗಳಿಗೆ ಅಷ್ಟು ದಪ್ಪಗಿನ ಕೂದಲಿನಿಂದ ನಡೆಯಲು ಸಹ ಕಷ್ಟವಾಗುತ್ತದೆ. ಕತ್ತೆ ಮತ್ತು ಕುದುರೆಗಳು. ಕತ್ತೆ ಮತ್ತು ಕುದುರೆಗಳ ಉಗುರುಗಳನ್ನ ಆಗಿಂದಾಗೆ ಕತ್ತರಿಸಬೇಕು. ಅವುಗಳ ಉಗುರುಗಳು ತೀರಾ ಉದ್ದವಾಗಿ ಬೆಳೆದು ನಡೆಯಲು ಸಹ ಅಸಾಧ್ಯವಾದ ಪರಿಸ್ಥಿತಿಗೆ ತಲುಪುತ್ತವೆ. ಇದರಿಂದ ಉಗುರುಗಳನ್ನ ಆಗಿಂದಾಗೆ ಕತ್ತರಿಸಬೇಕು. ಕಾಡಿನಲ್ಲಿರುವ ಕತ್ತೆಗಳಿಗಂತೂ ಓಡಾಡಲಾಗದೆ ಸಿಂಹ ಚಿರತೆಗಳಿಗೆ ಆಹಾರವಾಗುತ್ತವೆ. ಆಮೆಗಳು. ಆಮೆಗಳು ಅತ್ಯಂತ ಹೆಚ್ಚು ಜೀವಿತಾವಧಿಯನ್ನ ಹೊಂದಿರುವಂತಹ ಪ್ರಾಣಿಗಳು. ಅವುಗಳ ಮೇಲಿರುವ ಚಿಪ್ಪಿನಿಂದ ಅವು ಬೇರೆ ಪ್ರಾಣಿಗಳಿಂದ ರಕ್ಷಣೆಯನ್ನ ಪಡೆಯುತ್ತವೆ. ಆದರೆ ಅವು ಮೇಲೆ ಏರುವ ಸಮಯದಲ್ಲೇನಾದರೂ ಕೆಳಗೆ ಬಿದ್ದರೆ ಮೇಲೇಳಲು ಸಾಧ್ಯವೇ ಇಲ್ಲ. ಏಕೆಂದರೆ ಅವುಗಳ ಚಿಪ್ಪು ಅಷ್ಟು ದುಂಡಾಗಿರುತ್ತದೆ. ಅದರಿಂದ ಅವುಗಳಿಗೆ ಮೇಲೇಳಲು ಸಾಧ್ಯವೇ ಇಲ್ಲ. ಇದರಿಂದ ಅವು ಬಿಸಿಲು ಮತ್ತು ಹಸಿವಿನಿಂದ ಸಾವನ್ನಪ್ಪುತ್ತವೆ. ಇದಿಷ್ಟು ಕೆಲವು ಪ್ರಾಣಿಗಳ ಬಗ್ಗೆ ಮಾಹಿತಿ. ಈ ವಿಡಿಯೋ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.